ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ.
ನೆಲಮಂಗಲ ಅಭಿವೃದ್ಧಿಯಲ್ಲಿ ಹೊಸ ಇತಿಹಾಸ ಸೃಷ್ಟಿಸಿದ ಶಾಸಕ ಎನ್ ಶ್ರೀನಿವಾಸ್.
ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ.
ಎರಡೇ ವರ್ಷದಲ್ಲಿ ತಾಲೂಕಿಗೆ ಬಂತು ಒಂದು ಸಾವಿರದ ನೂರ ಎಪ್ಪತ್ತೈದು ಕೋಟಿ ರೂಪಾಯಿ ಅನುದಾನ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಮತಗಳ ಅಂತರದಿಂದ ಎರಡು ವರ್ಷದ ಹಿಂದೆ ಶಾಸಕರಾಗಿ ಆಯ್ಕೆಯಾಗಿ ಕಡಿಮೆ ಅವಧಿಯಲ್ಲೇ ಅಭಿವೃದ್ಧಿಯಲ್ಲಿ ಜನಮನ್ನಣೆ ಗಳಿಸಿರುವ ಶಾಸಕ ಎನ್ ಶ್ರೀನಿವಾಸ್ ರವರ ಕಾರ್ಯವೈಖರಿಗೆ ನೆಲಮಂಗಲ ಜನ ಮೆಚ್ಚಿ ಹಾರೈಸಿದ್ದಾರೆ.
ಮೇನ್ ಬಂದು ಬರ್ತಿದ್ದಂಗೆ ಒಂದು ಭರವಸೆ ಕೊಟ್ಟರು, ನಮಗೆ ರಸ್ತೆ ಆಗಬೇಕು ಅಂತ ನಾವು ಕೇಳಿಕೊಂಡು ಈ ರಸ್ತೆ ಮಾಡಿ ನಮ್ಮನ್ನು ಹೆಚ್ಚಿನ ಮೊತ್ತದಲ್ಲಿ ನಮಗೆ ಓಟನ್ನು ಕೊಟ್ಟು ಗೆಲ್ಲಿಸಿದ್ದೆ ಆದರೆ ಏನು ನಾನು ಫಸ್ಟು ನಿಮ್ಮ ಕೆಲಸ ಮಾಡ್ಕೊಡ್ತೀನಿ, ರೋಡ್ ರಸ್ತೆ ಮಾಡ್ಕೊಡ್ತೀನಿ ಅಂತ ಅಂದ್ಬಿಟ್ಟು ಭರವಸೆ ಕೊಟ್ಟರು.
ಅದರಂತೆಯೇ ಮಾಡ್ಯವ್ರೆ ನಮಗೆ, ಅದರಂತೆ ರಸ್ತೆ ನಮ್ಗೆ ಆಯಿತು.
ಎಲ್ಲ ಸಮುದಾಯಗಳ ಸಬಲೀಕರಣಕ್ಕೆ ಆದ್ಯತೆ ನೀಡಿ ಎಲ್ಲ ಸಮುದಾಯಗಳು ಅಭಿಮಾನದಿಂದ ಪ್ರೀತಿಸುವ ನಾಯಕರಾಗಿ ಶಾಸಕ ಎನ್ ಶ್ರೀನಿವಾಸ್ ತಮ್ಮ ಕರ್ತವ್ಯವನ್ನ ಜವಾಬ್ದಾರಿಯುತವಾಗಿ ನಿರ್ವಹಿಸುತ್ತಿರುವುದನ್ನ ನಾವು ಕಾಣಬಹುದು. ಇದು ವಿರೋಧ ಪಕ್ಷಗಳಿಗೆ ನುಂಗಲಾರದ ತುತ್ತಾಗಿ ಪರಿಣಮಿಸಿದೆ.
ಈ ಕ್ಷೇತ್ರದ ಜನತೆಗೆ ಒಳ್ಳೆ ನೀರು ಬರ್ಲಿಲ್ಲ ಅಂದ್ರೆ ನಾನೇ ಬಿಟ್ಕೊಳ್ಳಲ್ಲ ಅಂತ ಅವತ್ತು ಹೇಳಿದ್ದೀನಿ, ಇವತ್ತು ಹೇಳ್ತೀನಿ. ಶುದ್ಧೀಕರಿಸಿದ ನೀರು ಸೆಕೆಂಡರಿ ಟ್ರೀಟ್ಮೆಂಟ್ ಇತ್ತು. ಈ ಸಾರಿ ಸೆಕೆಂಡರಿ ಟ್ರೀಟ್ಮೆಂಟ್ಗೂ ಅಡ್ವಾನ್ಸ್ ಟ್ರೀಟ್ಮೆಂಟ್ ಅನ್ನ ಮಾಡಿರ್ತಕ್ಕಂಥ ನೀರು ನೆಲಮಂಗ್ಲಕ್ಕೆ ಬರುತ್ತೆ ಹೊರತು ಕೆಂಗೇರಿ ಮೋರಿಲರಿಯ ನೀರಿಗೂ ನೆಲಮಂಗ್ಲಕ್ಕೆ ಬರೋ ನೀರಿಗೂ ಯಾವುದೇ ಸಂದರ್ಭ ಇಲ್ಲ.
ಅದರಲ್ಲೂ ಒಕ್ಕಲಿಗ ಸಮುದಾಯ ಭವನಕ್ಕೆ ಭೂಮಿ ಮಂಜೂರು ಮಾಡಿ ಕಾಮಗಾರಿ ನಡೆಸಲು ಶಾಸಕ ಎನ್ ಶ್ರೀನಿವಾಸ್ ರವರು ಒಂದು ಕೋಟಿ ವೈಯಕ್ತಿಕ ಅನುದಾನ ನೀಡಿದ್ದು,
ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ, ಕಳೆದ ವರ್ಷ ನಾನು ವೈಯಕ್ತಿಕವಾಗಿ ತಾಲೂಕು ಮಟ್ಟದ ಒಕ್ಕಲಿಗರ ಭವನ ಅಂತ ಆದ್ರೂ ನೀವು ಹೆಸರಿಡ್ರಿ, ಕೆಂಪೇಗೌಡರ ಭವನ ಅಂತನಾದ್ರೂ ಹೆಸರಿಡ್ರಿ, ನಾನು ವೈಯಕ್ತಿಕವಾಗಿ ಒಂದು ಕೋಟಿ ಗಣ ಕೊಡ್ತೀನಿ ಅಂತ ಹೇಳಿದ್ದೆ. ಅದನ್ನ ಭೂಮಿ ಪೂಜೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕೊಡ್ತೀನಿ ಅಂತ ಮಾತನ್ನ ಹೇಳಿದ್ದೆ. ಆ ಮಾತಿಗೆ ನಾನು ಇವತ್ತು ಬದ್ಧನಾಗಿದ್ದೇನೆ.
ನೆಲಮಂಗಲದಲ್ಲಿದ್ದ ವಿದ್ಯುತ್ ಸಮಸ್ಯೆ ಗಮನಿಸಿದ ಶಾಸಕ ಎನ್ ಶ್ರೀನಿವಾಸ್ ರವರು ಇನ್ನೂರೈವತ್ತು ಕೆವಿ ವಿದ್ಯುತ್ ಸ್ಥಾವರ ಸ್ಥಾಪಿಸಲು ಭೂಮಿ ಪೂಜೆ ಮಾಡಿ ಕಾಮಗಾರಿಯನ್ನ ಪ್ರಾರಂಭಿಸಿ ಜನ ಮೆಚ್ಚುಗೆ ಪಡೆದ ಜನಪ್ರಿಯ ಶಾಸಕರಾಗಿದ್ದಾರೆ. ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿಯೇ ನನ್ನ ಗುರಿ. ನಾನು ಶಾಸಕನಲ್ಲ, ಜನಸೇವಕ. ನನಗೆ ಮತ ನೀಡಿದ ಜನರ ಋಣ ತೀರಿಸುವುದೇ ನನ್ನ ಗುರಿ ಎನ್ನುವ ಶಾಸಕ ಎನ್ ಶ್ರೀನಿವಾಸ್ ಎಂದಿಗೂ ಮನೆಯಲ್ಲಿ ಕುಳಿತು ಕಾಲ ಕಳೆದವರಲ್ಲ.
ನಾನು ಜನಪರ ಇರ್ತಕ್ಕಂಥವನು, ನಮ್ಮ ಲೀಡರ್ಗಳು ಜನಪರವಾಗಿರ್ತಕ್ಕಂಥವ್ರು. ಈ ತಾಲೂಕನ್ನ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಈ ತಾಲೂಕು ಹೆಂಗಿತ್ತು, ಇಪ್ಪತ್ತ್ ಮೂರರಿಂದ ಇಪ್ಪತ್ತೆಂಟರ ಅವಧಿ ಹೆಂಗಿತ್ತು ಅಂತಕ್ಕಂಥದನ್ನ ಸಾಕ್ಷಿ ಚಿತ್ರದ ಸಮೇತ ಪ್ರತಿ ಹಳ್ಳಿ ಹಳ್ಳಿಲೂ ಅದನ್ನ ಬಿತ್ತರಿಸಿ ಅದನ್ನ ತೋರಿಸ್ತಕ್ಕಂಥ.
ವಿಧಾನಸಭಾ ಕಲಾಪದಲ್ಲಿಯೂ ಸಹ ನೆಲಮಂಗಲ ಸಮಸ್ಯೆಗಳ ಬಗ್ಗೆ ಧ್ವನಿ ಎತ್ತಿ ನೂರರಷ್ಟು ಹಾಜರಾತಿ ಪಡೆದ ಏಕೈಕ ಶಾಸಕ ಎನ್ ಶ್ರೀನಿವಾಸ್ ಎನ್ನುವುದು ಸಹ ನಾವು ಮರೆಯುವಂತಿಲ್ಲ.
ಬಸ್ ನಿಲ್ದಾಣವನ್ನ ವ್ಯವಸ್ಥಿತವಾಗಿ ಮತ್ತೆ ಹೈಟೆಕ್ ಆಗಿ ನಿರ್ಮಾಣ ಮಾಡಿಕೊಟ್ರೆ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿರ್ತಕ್ಕಂಥದ್ದು ಮತ್ತೆ ನಂದು ಬೆಂಗಳೂರಿಗೆ ಬಹಳ ಹತ್ರವಾಗಿರ್ತಕ್ಕಂಥ ವಿಧಾನಸಭಾ ಕ್ಷೇತ್ರ ಆಗಿರೋದ್ರಿಂದ ನಮ್ಮ ಸರ್ಕಾರಕ್ಕೆ ಒಳ್ಳೆಯ ಹೆಸರು ಬರ್ತದೆ ಮತ್ತೆ ಸಾರ್ವಜನಿಕರ ತೊಂದರೆ ಬಗ್ಗೆ ನಾವು ಸ್ಪಂದಿಸಿದಂಗೆ ಆಗ್ತದೆ ಅಂತಕ್ಕಂಥದ್ದು ನನ್ನ ಮನವಿ ಅಧ್ಯಕ್ಷರೇ. ಯಾರು ಜೋಬಿಂದ ತರಲ್ಲ, ನಮ್ ಸರ್ಕಾರ ರೈತರ ಬಗ್ಗೆ ಕಮಿಟ್ಮೆಂಟ್ ಇದ್ದಿದ್ಕೆ, ನೆಲಮಂಗಲದ ಬಗ್ಗೆ ಕಮಿಟ್ಮೆಂಟ್ ಇದ್ಕೆ ದುಡ್ಡು ಬಿಡುಗಡೆ ಮಾಡಿದೆ.
ಆಯ್ತು, ದುಡ್ಡು ಬಿಡುಗಡೆ ಮಾಡಿ.
ವಿಶೇಷವಾಗಿ ನೆಲಮಂಗಲ ತಾಲೂಕಿಗೂ ಸಂಬಂಧಪಟ್ಟಂತೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಹೆಚ್ಚಿಗೆ ಅನುದಾನ ನೀಡಿ ಅದು ಬ- ಕೊಳವೆ ಬಾವಿಗಳನ್ನ ಕೊರೆದು ನೀರನ್ನ ಸ- ಪೂರೈಸಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಾನು ಸನ್ಮಾನ್ಯ ಸಚಿವರಲ್ಲಿ ವಿನಂತಿಸ್ತಾ, ಸಮಸ್ಯೆಯ ಬಗ್ಗೆ ಗಮನವನ್ನು ಕೊಟ್ಟು ಇದು ಬಹಳ ಇನ್ನೊಂದು ವಿಶೇಷ ಏನಂದ್ರೆ ಅಧ್ಯಕ್ಷರೇ, ದಾಬಸ್ಪೇಟೆ ಫ್ಲೈಓವರ್ ಕೆಳಗಡೆ ಈ ರಸ್ತೆ ಡೈವರ್ಷನ್ ತಗೋಬೇಕಾಗ್ತದೆ ಅಧ್ಯಕ್ಷರೇ.
Vit Vittal.
ಎರಡು ರಾಷ್ಟ್ರೀಯ ಹೆದ್ದಾರಿಗಳಿಂದ ಬರ್ತಕ್ಕಂತ ಎರಡು ರಾಷ್ಟ್ರೀಯ ಹೆದ್ದಾರಿಗಳಿಂದ ಬರ್ತಕ್ಕಂಥ ರಸ್ತೆ ಒಂದು ತುಮಕೂರು ರಸ್ತೆಗೆ ಹೋಗ್ಬೇಕಾಗ್ತದೆ, ಇನ್ನೊಂದು ಮಧುಗಿರಿ ಕಡೆ ಹೋಗ್ಬೇಕಾಗ್ತದೆ ಅಧ್ಯಕ್ಷರೇ. ಹೀಗಾಗಿ ದಯಮಾಡಿ ಮಾನ್ಯ ಮಂತ್ರಿಗಳಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಸಾಹೇಬರು ಈ ರಸ್ತೆಯನ್ನ ನಾಲ್ಕು ಪಥದ ರಸ್ತೆಯನ್ನಾಗಿ ಮಾಡಿಕೊಟ್ಟು ನನಗೆ ಮತ್ತೆ ನನ್ನ ಕ್ಷೇತ್ರದ ಜನತೆಗೆ, ಆ ಭಾಗದ ಜನತೆಗೆ ಅನುಕೂಲವನ್ನು ಮಾಡಿಕೊಡ್ಬೇಕು ಅಂತ ಹೇಳಿ ಅವರಲ್ಲಿ ನಾನು ಕೈ ಮುಗಿದು ಕೇಳ್ಕೊತೀನಿ ಅಧ್ಯಕ್ಷ.
Okay.
ತಮ್ಮ ಎನ್ ಎಚ್ ಐನವರು ಅವೈಜ್ಞಾನಿಕವಾಗಿ ರಸ್ತೆಗಳನ್ನ ನಿರ್ಮಾಣ ಮಾಡಬೇಕಾದ್ರೆ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದು ಮತ್ತು ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟು ಈ ಎರಡು ಹೆದ್ದಾರಿಗಳನ್ನ ಮಾಡಬೇಕಾದ್ರೆ ಅವೈಜ್ಞಾನಿಕವಾಗಿ ಸರ್ವಿಸ್ ರಸ್ತೆಗಳನ್ನ ಮಾಡಿರ್ತಕ್ಕಂಥದ್ದು ಮತ್ತೆ ಸರ್ವಿಸ್ ರಸ್ತೆಗಳು ಅರ್- ಅರ್ಧಕ್ಕೆ ಕಾಮಗಾರಿಗಳನ್ನ ಸ್ಥಗಿತಗೊಂಡಿರ್ತಕ್ಕಂಥದ್ದು ಮತ್ತೆ ಕಿರಿದಾಗಿರ್ತಕ್ಕಂಥದ್ರಿಂದ ಇದು ಸಂಚಾರ ದಟ್ಟಣೆ ಆಗ್ತಾ ಇದೆ. ಇನ್ನೊಂದು ವಿಶೇಷವಾಗಿ ಆ ಕುಣಿಗಲ್ ಬೈಪಾಸ್ ನಲ್ಲಿ ಮೇಲ್ಸೇತುವೆಯನ್ನ ಕಡ್ಡಾಯವಾಗಿ ನಿರ್ಮಾಣ ಮಾಡಲೇಬೇಕು ಸಾಮಾನ್ಯ ಸನ್ಮಾನ್ಯ ಸಭಾಧ್ಯಕ್ಷರೇ. ಆ ಮೇಲ್ಸೇತುವೆಯನ್ನ ನಿರ್ಮಾಣ ಮಾಡಿದ್ರೆ ಮಾತ್ರ ಇಲ್ಲಿ ಟ್ರಾಫಿಕ್ ಜಾಮ್ಗನ್ನ ತೊಂದರೆಗೆ ಪರಿಹಾರ ಹುಡುಕೋದೇ ಹೊರತು ರಾತ್ರಿ ಪಾಳಿ, ಮಧ್ಯ ಮಧ್ಯಾಹ್ನದ ಪಾಳಿ, ಎರಡು ಪಾಳಿಲಿ ಕೆಲಸ ನಿರ್ವಹಿಸ್ತೀವಿ ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಈ ಟ್ರಾಫಿಕ್ ಸಂಚಾರ ದಟ್ಟಣೆಯನ್ನ ನಿವಾರಣೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಧ್ಯಕ್ಷರೇ.
ಸಿಕ್ಕ ಸಮಯವನ್ನೆಲ್ಲ ನೆಲಮಂಗಲ ಅಭಿವೃದ್ಧಿಯ ಕಡೆಗೆ ಗಮನ ಕೊಟ್ಟವರು. ಗೆಲುವು ಪಡೆದ ಕೇವಲ ಎರಡೇ ವರ್ಷದಲ್ಲಿ ನೆಲಮಂಗಲ ಅಭಿವೃದ್ಧಿಗೆ ಒಂದು ಸಾವಿರದ ನೂರ ಎಪ್ಪತ್ತೈದು ಕೋಟಿ ರೂಪಾಯಿ ಅನುದಾನ ನೆಲಮಂಗಲ ವಿಧಾನಸಭಾ ಕ್ಷೇತ್ರಕ್ಕೆ ತಂದು ಅಭಿವೃದ್ಧಿಯ ಇತಿಹಾಸವನ್ನೇ ಸೃಷ್ಟಿಸಲು ಶಾಸಕ ಎನ್ ಶ್ರೀನಿವಾಸ್ ಮುಂದಾಗಿದ್ದಾರೆ ಎಂದ್ರೆ ತಪ್ಪಲ್ಲ. ಸಾಕಷ್ಟು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದ ಗುಂಡಿ ರಸ್ತೆಗಳಿಗೆ ಮುಕ್ತಿ ಕಾಣಿಸಲು ಶಾಸಕ ಎನ್ ಶ್ರೀನಿವಾಸ್ ಮುಂದಾಗಿದ್ದು, ಜನರ ಬಹುದಿನದ ಬೇಡಿಕೆಯಾಗಿದ್ದ ನೆಲಮಂಗಲ ಗಣೇಶನ ಗುಡಿ ರಸ್ತೆ, ತ್ಯಾಮಗೊಂಡ್ಲು ರಸ್ತೆಗಳನ್ನ ನಾಲ್ಕು ಪಥದ ರಸ್ತೆಗಳನ್ನಾಗಿ ಮಾಡಿ ಸಂಚಾರ ಸಮಸ್ಯೆಗಳ ಮುಕ್ತಿ ಕಾಣಿಸಲು ಮುಂದಾಗಿದ್ದಾರೆ. ಈಗಾಗಲೇ ಕಾಮಗಾರಿ ಕೂಡ ಆರಂಭವಾಗಿದೆ. ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಜನತೆಯ ಬೇಡಿಕೆಯಾಗಿದ್ದ ಸಾರ್ವಜನಿಕ ಆಸ್ಪತ್ರೆಗೆ ಅನುದಾನ ತಂದು ಕಾಮಗಾರಿ ಆರಂಭಿಸಲು ಭೂಮಿ ಪೂಜೆಗೆ ಸಿದ್ಧತೆ ನಡೆಸಿದ ಕೀರ್ತಿ ಶಾಸಕ ಎನ್ ಶ್ರೀನಿವಾಸ್ ರವರಿಗೆ ಸಲ್ಲತ್ತೆ.
ಗ್ರಾಮ ಮಟ್ಟದಲ್ಲಿ ಅಂಬೇಡ್ಕರ್ ಭವನ, ಸ್ತ್ರೀ ಶಕ್ತಿ ಭವನ, ಬಸ್ ಸೇವೆ, ನೋಟು ವಿದ್ಯಾರ್ಥಿಗಳಿಗೆ ಪುಸ್ತಕ ವಿತರಣೆ, ಸಂಪರ್ಕ ಸೇತುವೆ ನಿರ್ಮಾಣ, ಕಾಂಕ್ರೀಟ್ ರಸ್ತೆ, ಡಾಂಬಾರ್ ರಸ್ತೆ ನಿರ್ಮಾಣಕ್ಕೆ ಪ್ರಮುಖ ಆದ್ಯತೆ ನೀಡಿ ಗಾಂಧೀಜಿಯವರ ಗ್ರಾಮ ಸ್ವರಾಜ್ಯದ ಕನಸು ಶಾಸಕ ಎನ್ ಶ್ರೀನಿವಾಸ್ ನನಸು ಮಾಡಿದ್ದಾರೆ.
ಸರ್, ಇಲ್ಲಿ ಬಂದು ಹತ್ತು ತಿಂಗಳಾಗೈತೆ. ಹತ್ತು ತಿಂಗಳಲ್ಲಿ ಏನೋ ಮಾಡ್ತಾರೆ ಅಂತ ಓಟ್ ಹಾಕಿದ್ದು, ನೋಡೋಣ ಅಂತ ಹೋಗಿ ನಾವು ಕೇಳ್ಕೊಂಡು ಒಂದ್ಸಲಿ ಅವರು ಮನೆ ಹತ್ರ ಹೋಗಿ ಕೇಳ್ಕೊಂಡು, ಈ ಥರ ಈ ಈ ರೋಡು ರೈತರಿಗೆ ಬೇಕಾಗೈತೆ, ರೈತರಿಗೆ ತುಂಬ ಅನುಕೂಲ ಆಗುತ್ತೆ, ಒಂಟಿ ಮನೆ ಐತೆ, ಅದರಿಂದ ಬೇಕು ಅಂತ ಕೇಳ್ಕೊಂಡಾಗ ಅದನ್ನು ಗ್ರ್ಯಾಂಟ್ ಮಾಡಿ ಹಾಕಿಕೊಟ್ಟಿದ್ದಾರೆ. ಆಮ್ಯಾಕಿಂದ ಮಾಡ್ತಾರೋ ಮಾಡಲ್ವೋ ಅಂತಿದ್ದು, ಅವರೇ ಎಲ್ಲ ನಿಂತು, ಅವರೇ ಖುದ್ದಾಗಿ ನಿಂತು ಎಲ್ಲ ಕೆಲಸಗಳನ್ನು ಮಾಡ್ಯಾರ ಇಲ್ವೋ ಅಂತ ಬಂದು ಪರಿಶೀಲನೆ ಮಾಡಿ ಎಲ್ಲ ಮಾಡಿದ್ದಾರೆ ಸರ್ ಇಲ್ಲಿ.
ಬಹಳ ಪ್ರತಿಭಾ ಸಂಪನ್ನವಾಗಿರಬೇಕು, ಗುಣ ಸಂಪನ್ನವಾಗಿರಬೇಕು ಅನ್ನುವಂತಹ ಮಾತನ್ನು ಹೇಳ್ತಾ ಇದ್ರು. ಹಾಗೆ ಶ್ರೀನಿವಾಸರವರು ಈ ಭಾಗದ ಮುಖಂಡತ್ವ ಮತ್ತೆ ಆ ಪ್ರತಿಭಾ ಮತ್ತು ಎಲ್ಲ ಗುಣ ಸಂಪನ್ನತೆಯನ್ನು ಇಟ್ಕೊಂಡು ಕೆಲಸವನ್ನು ಮಾಡುವಂತಹ ಒಬ್ಬ ಶಾಸಕರನ್ನ ನೀವು ಪಡ್ಕೊಂಡಿದ್ದೀರಿ. ನಾವು ಹಿಂದಿನ ಶಾಸಕರನ್ನ ನಿಂದಿಸೋದು ಬೇಡ, ಅದು ಮಾಡೋದು ಬೇಡ. ನಿಮ್ಗೆ ಒಳ್ಳೆ ಶಾಸಕರ ಕೆಲಸ ಸಿಕ್ಕಿದಾರಲ್ಲ, ಆ ಕೆಲಸ ಮಾಡ್ತಾ ಇದ್ದಾರೆ, ಅದು ನಿಮ್ಮ ಪುಣ್ಯ ಅಂತ ಹೇಳಿ ಭಾವಿಸ್ಕೊಳ್ತಾ, ಮಠಗಳ ಬಗ್ಗೆ, ಸಮಾಜದ ಬಗ್ಗೆ, ಎಲ್ಲರ ಬಗ್ಗೆ ಒಳ್ಳೆ ಪ್ರೀತಿ ಕಾಳಜಿಯನ್ನು ಇಟ್ಕೊಂಡು, ಆ ನಯ ವಿನಯವನ್ನ ಇಟ್ಕೊಂಡು ಅವ್ರು ನೋಡ್ತಾ ಇದ್ದಾರೆ. ಇನ್ನು ಪ್ರೀತಿಸ್ಬೇಕು ಅನ್ನೋದು ಜಾಸ್ತಿ ಆಗ್ತದೆ, ಅವ್ರು ನೋಡ್ತಾ ಇದ್ದಾರೆ. ಆ ರೀತಿಯ ಭಾವನೆಯನ್ನು ಇಟ್ಕೊಂಡಿರುವಂತಹ ಅವರು.
ಪ್ರಮುಖವಾಗಿ ಅವೈಜ್ಞಾನಿಕವಾಗಿ ನಿರ್ಮಾಣವಾಗಿದ್ದ ನೆಲಮಂಗಲ ಮುಖ್ಯ ರಸ್ತೆಯನ್ನ ವೈಜ್ಞಾನಿಕವಾಗಿ ಅಭಿವೃದ್ಧಿಪಡಿಸಿದ ಖ್ಯಾತಿಯು ನೆಲಮಂಗಲ ಶಾಸಕ ಎನ್ ಶ್ರೀನಿವಾಸ್ ರವರಿಗೆ ಸಲ್ಲುತ್ತೆ. ಅಧಿಕಾರಿಗಳ ಜೊತೆ ಶಾಸಕರ ನಡೆ ಹಳ್ಳಿ ಕಡೆ ಎನ್ನುವ ಕಾರ್ಯಕ್ರಮದ ಮೂಲಕ ಪ್ರತಿ ಹಳ್ಳಿ ಹಳ್ಳಿಗಳಿಗೂ ಭೇಟಿ ನೀಡಿ ಸ್ಥಳದಲ್ಲೇ ಸಾರ್ವಜನಿಕರ ಸಮಸ್ಯೆಗೆ ಪರಿಹಾರ ಒದಗಿಸಿದ್ದಾರೆ.
ಸರ್ಕಾರದ ಎಲ್ಲ ಇಲಾಖೆಯ ಅಧಿಕಾರಿಗಳನ್ನ ವಿಶೇಷವಾಗಿ ತಹಸೀಲ್ದಾರ್ ಅವರ ನೇತೃತ್ವದಲ್ಲಿ ನಾನು ಪ್ರತಿ ಹಳ್ಳಿಗಳಿಗೂ ಕರ್ಕೊಂಡು ಹೋಗಿ ಅಲ್ಲಿರ್ತಕ್ಕಂಥ ಸಾರ್ವಜನಿಕರ ಸಮಸ್ಯೆಗಳನ್ನ ನನ್ನ ಗಮನಕ್ಕೆ ಬಂದಂಥವನ್ನ ಇಲಾಖಾವಾರು ಅದನ್ನ ಬಗೆಹರಿಸಲಿಕ್ಕೆ ಪ್ರಾಮಾಣಿಕವಾಗಿ ಸ್ಥಳದಲ್ಲಾಗ್ತಕ್ಕಂಥದ್ದನ್ನ ಸೂಚನೆ ಕೊಟ್ಟು ಅತಿ ಶೀಘ್ರದಲ್ಲಿ ಈ ಸಮಸ್ಯೆಗಳನ್ನ ಪರಿಹಾರ ಮಾಡಬೇಕು. ನಾನು ಮುಂದಿನ ಸಾರಿ ಪ್ರವಾಸ ಬರೋಷ್ಟಕ್ಕೆ ಈ ಎಲ್ಲ ಸಮಸ್ಯೆಗಳು ಇತ್ಯರ್ಥ ಆಗಬೇಕು ಅಂತ ನಾನು ಅವರಿಗೆ ಒಂದು ನಿರ್ದೇಶನವನ್ನ ಕೊಟ್ಟು ಒಂದು ಆದೇಶವನ್ನ ಮಾಡ್ತಾ ಇದ್ದೀನಿ. ಅವರು ಸಹ ಹೆಚ್ಚು ಕಡಿಮೆ ಎಲ್ಲ ಅಧಿಕಾರಿಗಳು ಬಹಳ ಪಾಸಿಟಿವ್ ಆಗಿ ಸ್ಪಂದಿಸಿ ಜನರ ಸಮಸ್ಯೆಗಳಿಂದ ಬಗೆಹರಿಸ್ತಾ ಇದ್ದಾರೆ.
ನೆಲಮಂಗಲ ಅಭಿವೃದ್ಧಿ ಮಾತ್ರವಲ್ಲದೆ ದೇವಸ್ಥಾನಗಳ ನಿರ್ಮಾಣ, ಕ್ರೀಡೆಗಳಿಗೆ ಪ್ರೋತ್ಸಾಹ, ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹ ನೀಡಿ ಉತ್ತಮ ಗುಣಮಟ್ಟದ ಶಿಕ್ಷಣ ಎಲ್ಲ ಸರ್ಕಾರಿ ಶಾಲೆಗಳಲ್ಲೂ ದೊರೆಯುವಂತೆ ಶಾಸಕ ಎನ್ ಶ್ರೀನಿವಾಸ್ ರವರು ಮಾಡಿದ್ದು, ಶಾಸಕರ ಎರಡು ವರ್ಷದ ಜನಪ್ರಿಯ ಐತಿಹಾಸಿಕ ಅಭಿವೃದ್ಧಿಗೆ ಜನ ಮೆಚ್ಚುಗೆ ವ್ಯಕ್ತಪಡಿಸಿ ಶುಭ ಹಾರೈಸಿದ್ದಾರೆ.
ಸರ್, ಶ್ರೀನಿವಾಸಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ತೊರೆಪಾಳ್ಯದಲ್ಲಿ ಸುಮಾರು ವರ್ಷಗಳಿಂದ ಗ್ರಾಮಸ್ಥರುಗಳು ಹೋರಾಟ ಮಾಡ್ತಾಯಿದ್ರು. ಅಂದರೆ ಈ ಹಿಂದಿನೂ ಸಹ ಹಲವಾರು ಬಾರಿ ಹೋರಾಟಗಳು ಮಾಡಿದ್ರು, ನೀವು ಸಹ ಹಲವಾರು ಬಾರಿ ಸುದ್ದಿಗಳನ್ನು ಮಾಡಿದ್ರಿ. ಎಷ್ಟೇ ಸುದ್ದಿಗಳನ್ನು ಮಾಡಿದ್ರು ಸಹ ಯಾರೊಬ್ಬರು ಸಹ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂತಿರಲಿಲ್ಲ. ಸುಮಾರು ಬಾರಿ ಆ ರಸ್ತೆಗೋಸ್ಕರ ಹೋರಾಟಗಳನ್ನು ಮಾಡಿದ್ರು, ಅದರಲ್ಲಿ ಕೆಸರುಗದ್ದೆ ಥರ ಮಾಡಿ ಪೈರುಗಳನ್ನು ನೆಟ್ಟರು, ಎಲ್ಲನೂ ಸಹ ಮಾಡಿದ್ರು ಸಹ ಯಾರು ಅದ್ರ ಬಗ್ಗೆ ಇಲ್ಲಿಂದ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದವ್ರಿಗೂ ಸಹ ಅದನ್ನೊಂದು ಲೆಟರ್ನೆಲ್ಲ ಬರೆದ್ರು. ಆದರೂ ಸಹ ಯಾರೂ ಸಹ ಅದ್ರ ಬಗ್ಗೆ ಗಮನವನ್ನು ತಗೊಂಡಿರಲಿಲ್ಲ. ಆದರೆ ನಮ್ಮ ಮಾನ್ಯ ಶಾಸಕರು ಆ ತೊರೆಪಾಳ್ಯದಲ್ಲಿ ಒಮ್ಮೆ ಪೂಜೆಗೆ ಹೋದಾಗ ಈ ಒಂದು ರಸ್ತೆಯನ್ನು ಆ ಸ್ಥಳಕ್ಕೆ ಕರ್ಕೊಂಡೋಗಿ ತೋರಿಸಿದ್ರು. ನಾವು ರೈತರುಗಳು ಯಾವ ರೀತಿ ಓಡಾಡೋಣ ಹಾಗೂ ನಮಗೆ ಸಮರ್ಪ ಸಂಪರ್ಕ ಕೊಡುವಂಥ ರಸ್ತೆ ಆದಂಥ ಬೈರಸಂದ್ರ ಗ್ರಾಮ ಗ್ರಾಮಕ್ಕೆ ನಾವು ಯಾವ ರೀತಿ ಭೇಟಿ ಕೊಡೋಣ ಎಂಬುದನ್ನು ಅವರ ಮನಗಣನೆಗೆ ತಂದಾಗ, ಆಯಿತು ನಾನು ಇದನ್ನು ಬಂದು ಒಂದು ಸರಿ ಪೂಜೆ ಮಾಡಿ ರಸ್ತೆ ಕಾಮಗಾರಿಯನ್ನು ಚಾಲನೆ ಮಾಡ್ತೀನಿ ಅಂತ ಹೇಳಿದರು. ಅದೇ ರೀತಿ ಇವತ್ತು ಬಂದು ಆ ತೊರೆಪಾಳ್ಯದಿಂದ ಬೈರಸಂದ್ರ ಗ್ರಾಮಕ್ಕೆ ಹೋಗ್ತಕ್ಕಂಥ ರಸ್ತೆಯನ್ನು ಹಾಗೂ ಸಾವಿರ ನೂರಾರು ಜನ ರೈತರುಗಳಿಗೆ ಅಲ್ಲಿಗೆ ಅನುಕೂಲ ಆಗುವಂಥ ಒಂದು ರಸ್ತೆಯನ್ನು ಇವತ್ತು ಪೂಜೆ ಮಾಡಿ ಕಾಮಗಾರಿಯನ್ನು ಪ್ರಾರಂಭ ಮಾಡಿದ್ದಾರೆ. ಇವತ್ತು ನಿಜವಾಗಿಯೂ ಸಹ ತೊರೆಪಾಳ್ಯದ ಎಲ್ಲ ಗ್ರಾಮಸ್ಥರು ಬಹಳ ಖುಷಿಯಿಂದ ನಿಂತ್ಕೊಂಡು ಸುಮಾರು ನೂರಾರು ಜನಗಳು ಬಂದು ಖುಷಿ ಖುಷಿಯಾಗಿ ಒಂದು ಪೂಜೆ ನೆರವೇರಿಸಿ ನಮ್ಮ ಮಾನ್ಯ ಶಾಸಕರಿಗೆ ಕೃತಜ್ಞತೆಯನ್ನು ಅರ್ಪಿಸಿದ್ದಾರೆ.